ಭಾರತದ ಅರಣ್ಯಗಳು. ವಿದ್ಯಾರ್ಥಿಗಳೇ, ನಾವಿಂದು ಭಾರತದ ಅರಣ್ಯಗಳ ಬಗ್ಗೆ ಒಂದಿಷ್ಟು ಅಧ್ಯಯನ ಮಾಡೋಣ. 10ನೇ ತರಗತಿಯ ಭೂಗೋಳಶಾಸ್ತ್ರ ಭಾಗ 1ರಲ್ಲಿ ಬರ್ತಕ್ಕಂಥ ಭಾರತದ ಅರಣ್ಯಗಳು ಎಂಬ ಒಂದು ಅಧ್ಯಾಯವನ್ನು ನೋಡೋಣ. ಭಾರತದ ಅರಣ್ಯಗಳ ವಿಧಗಳು, ಅವುಗಳ ಹಂಚಿಕೆ, ಅರಣ್ಯಗಳ ಸಂರಕ್ಷಣೆ, ಸಂರಕ್ಷಣಾ ವಿಧಗಳು ನಾವು ಹೇಗೆ ಮಾಡಬೇಕು, ವನ್ಯಜೀವಿ ಧಾಮಗಳು, ರಾಷ್ಟ್ರೀಯ ಉದ್ಯಾನವನಗಳು. ಯಾಕಂದರೆ ಇಂಪಾರ್ಟೆಂಟ್ ಎಕ್ಸಾಮ್ಗೆ ವನ್ಯಜೀವಿ ಧಾಮಗಳು ಮತ್ತು ರಾಷ್ಟ್ರೀಯ ಉದ್ಯಾನಗಳು ಪಕ್ಕ ಒಂದಲ್ಲ ಒಂದು ಪ್ರಶ್ನೆಗಳು ಕೇಳೇ ಕೇಳ್ತಾರೆ. ಅದಕ್ಕಾಗಿ ಇವನ್ನು ನಾವು ಅಧ್ಯಯನ ಮಾಡಿದರೆ ನಾವು ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಬಹುದು. ಜೈವಿಕ ಸಂರಕ್ಷಣಾ ವಲಯಗಳು ಅವು ಯಾವ್ಯಾವಿದ್ದಾವೆ ಅಂತ ನಾವು ನೋಡೋಣ. ಒಂದು ಪ್ರದೇಶದಲ್ಲಿ ಪ್ರಕೃತಿದತ್ತವಾಗಿ ಬೆಳೆದಿರುವ ಎಲ್ಲ ಬಗೆಯ ಸಸ್ಯ ಸಮೂಹವನ್ನು ಅರಣ್ಯಗಳು ಅಥವಾ ಸ್ವಾಭಾವಿಕ ಸಸ್ಯವರ್ಗ ಎಂದು ಕರೆಯುವರು. ಇದು ಪ್ರಾಕೃತಿಕ ಪರಿಸರದ ಇತರ ಅಂಶಗಳಾದ ಉಷ್ಣಾಂಶ, ಮಳೆ, ಭೂ ಸ್ವರೂಪ, ಮಣ್ಣುಗಳು ಮುಂತಾದವುಗಳಿಂದ ಹೆಚ್ಚು ಪ್ರಭಾವಿತವಾಗಿರ್ತಕ್ಕಂಥದ್ದು. ಭಾರತವು 2009ರ ಅಂದಾಜಿನಂತೆ 6.9 ಲಕ್ಷ ಚದರ ಕಿಲೋಮೀಟರ್, ಅಂದರೆ 69.0 ದಶಲಕ್ಷ ಹೆಕ್ಟೇರ್, ಅಂದರೆ ಭೌಗೋಳಿಕ ಕ್ಷೇತ್ರದ ಶೇಕಡ 21.2ರಷ್ಟು ಭೂಭಾಗವು ಅರಣ್ಯಗಳಿಂದ ಕೂಡಿರತಕ್ಕಂಥದ್ದು. ಭಾರತ ಬಹು ವಿಸ್ತಾರವಾದ ಪ್ರದೇಶವಾಗಿದ್ದು, ಅಂದರೆ ಭಾರತದ ಪ್ರತಿಶತ ಶೇಕಡ 21.02ರಷ್ಟು ಭೂಭಾಗವು ಅರಣ್ಯಗಳಿಂದ ಕೂಡಿದೆ. ಇದು ಪ್ರಶ್ನೆ ನೀವು ಕೇಳ್ಬೋದು, ನಮ್ಮ ಭಾರತದಲ್ಲಿ ಎಷ್ಟು ಪ್ರತಿಶತ ಅರಣ್ಯದಿಂದ ಕೂಡಿದೆ ಎಂದು ಕ್ವಶನ್ ಕೇಳ್ತಾನೆ. ಅದು 21.02. ಇದು ಅದರ ಉತ್ತರ. ಭಾರತವು ಬಹು ವಿಸ್ತಾರವಾದ ಪ್ರದೇಶವಾಗಿದ್ದು ವಿವಿಧ ಬಗೆಯ ಪ್ರಾಕೃತಿಕ ಪರಿಸರಗಳಿಂದ ಕೂಡಿದ್ದು, ಇದು ಹೊಂದಿರುವ ಪ್ರಾಕೃತಿಕ ಸಸ್ಯವರ್ಗದಲ್ಲಿ ಅನೇಕ ವಿಧಗಳನ್ನು ನಾವು ಕಾಣ್ತೀವಿ. ಅವುಗಳಲ್ಲಿ 6 ಪ್ರಮುಖ ಪ್ರಕಾರಗಳಾಗಿ ವಿಂಗಡಿಸಬಹುದಾಗಿದೆ. ಅವುಗಳೆಂದರೆ ನಿತ್ಯ ಹರಿದ್ವರ್ಣದ ಅರಣ್ಯಗಳು, ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು, ಮ್ಯಾಂಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು ಮತ್ತು ಹಿಮಾಲಯದ ಅಲ್ಪೈನ್ ಅರಣ್ಯಗಳು. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಹೊಂದಿರುವ ಅರಣ್ಯಗಳು ಯಾವೆಂದು ಕೇಳ್ತಾನೆ. ಅದರ ಬಗ್ಗೆ ಇವಾಗ ಅಧ್ಯಯನ ಮಾಡೋಣ. ನಿತ್ಯ ಹರಿದ್ವರ್ಣದ ಅರಣ್ಯಗಳು. ಭಾರತದಲ್ಲಿ ನಿತ್ಯ ಹರಿದ್ವರ್ಣದ ಅರಣ್ಯಗಳನ್ನು 250 ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಪಡೆಯುವ, 900 ಮೀಟರ್ಗಳಿಗಿಂತ ಕಡಿಮೆ ಎತ್ತರವನ್ನು ಹೊಂದಿರುವ ಪ್ರದೇಶಗಳಲ್ಲಿ ನಾವು ಕಾಣಬಹುದು.
ಈ ಬಗೆಯ ಅರಣ್ಯಗಳು ಅಂದರೆ ಪರ್ವತ ಮತ್ತು ನಮ್ಮ ರಾಜ್ಯ ಎತ್ತರ ಸಮುದ್ರ ಮಟ್ಟದಿಂದ 900 ಮೀಟರ್ಗಳಿಗಿಂತ ಎತ್ತರ ದಕ್ಷಿಣ ಭಾಗಗಳಿಗಿದ್ದರೆ ಉತ್ತರಕ್ಕೆ ಹೋದಂತೆ ಕಡಿಮೆ ಎತ್ತರ ಹೊಂದಿರತಕ್ಕಂಥದ್ದು ನಾವು ಕಾಣ್ಬೋದು. ಅದೇ ಪ್ರಕಾರ ಅರಣ್ಯದ ಹಂಚಿಕೆ ಯಾವ ರೀತಿ ಇದೆ ಎಂದು ನಾವು ತಿಳಿಯೋಣ. ಈ ಬಗೆಯ ಅರಣ್ಯಗಳು ಅಂದರೆ ನಿತ್ಯ ಹರಿದ್ವರ್ಣದ ಅರಣ್ಯಗಳು 900 ಮೀಟರ್ಗಳಿಗಿಂತ ಕಡಿಮೆ ಎತ್ತರದ ಪ್ರದೇಶಗಳಲ್ಲಿ ನಿತ್ಯ ಹರಿದ್ವರ್ಣದ ನಾವು ಕಾಡುಗಳು ನಾವು ಕಾಣ್ಬೋದು. ಈಶಾನ್ಯ ರಾಜ್ಯಗಳು, ಪಶ್ಚಿಮ ಘಟ್ಟಗಳು ಮತ್ತು ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಣಿಪುರ, ನಾಗಾಲ್ಯಾಂಡ್ ಹಾಗೂ ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪಗಳಲ್ಲಿ ನಾವು ಕಾಣ್ತೀವಿ. ಭಾರತದಲ್ಲಿ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಸುಮಾರು 2.6 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಈ ನಿತ್ಯ ಹರಿದ್ವರ್ಣದ ಕಾಡ ಅರಣ್ಯಗಳು ಹರಡಿವೆ ಎಂದು ಹೇಳ್ಬೋದು. ಈ ಪ್ರದೇಶದಲ್ಲಿ ಸಸ್ಯವರ್ಗವು ವರ್ಷವೆಲ್ಲ ಹಸಿರಾಗಿರ್ತಕ್ಕಂಥದ್ದು, ಹಸಿರೇ ಆಗಿರುತ್ತೆ, ಯಾವಾಗಲೂ ವರ್ಷವಿಡೀ ಹಸಿರಾಗಿರುವುದರಿಂದ ಇವುಗಳನ್ನು ನಿತ್ಯ ಹರಿದ್ವರ್ಣ ಅಥವಾ ಸದಾ ಹಸಿರಾಗಿರುವ ಅರಣ್ಯವೆಂದು ನಾವು ಕರಿತೀವಿ. ಎರಡನೇದು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು. ಈ ಪ್ರಕಾರದ ಅರಣ್ಯಗಳು ಭಾರತದಲ್ಲಿ ಅತಿ ಹೆಚ್ಚು ವಿಸ್ತಾರವಾಗಿ ಕಂಡುಬರ್ತವೆ. ಇವುಗಳಲ್ಲಿ 75ರಿಂದ 250 ಸೆಂಟಿಮೀಟರ್ ಮಳೆ ಪಡೆಯುವ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ವಿಸ್ತರಿಸಿರ್ತಕ್ಕಂಥದ್ದು. ಇದು ಭಾರತ ಶೇಕಡ 65.5ರಷ್ಟು, ಅಂದರೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಮಾನ್ಸೂನ್ ಅರಣ್ಯ ಅಂದರೆ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯ ಹೊಂದಿದೆ ಅಂತ ನಾವು ಹೇಳ್ಬೇಕು. ಯಾಕಂದರೆ ಪ್ರಶ್ನೆ ಬರ್ತದೆ ಇದರ ಮೇಲೆ. ಶೇಕಡ 65.5ರಷ್ಟು ಒಟ್ಟು ಅರಣ್ಯದಲ್ಲಿ ಶೇಕಡ 65.5ರಷ್ಟು ಈ ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು ಈ ಭಾರತದಲ್ಲಿ ಹರಡಿದೆ ಎಂದು ಹೇಳ್ಬೋದು. ಭಾರತವು ಮಾನ್ಸೂನ್ ವಾಯುಗುಣವನ್ನು ಹೊಂದಿರುವುದರಿಂದ ಈ ಬಗೆಯ ಅರಣ್ಯಗಳು ವ್ಯಾಪಕವಾಗಿ ಹಂಚಿಕೆಯಾಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಇವುಗಳು ವರ್ಷದ ನಿರ್ದಿಷ್ಟ ಒಣ ಹವೆಯ ಋತುವಿನಲ್ಲಿ ಎಲೆ ಉದುರಿಸುವುದನ್ನು ರೂಢಿಸಿಕೊಂಡಿರುವುದರಿಂದ ಇವುಗಳನ್ನು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳೆಂದು ನಾವು ಕರಿತೀವಿ. ಯಾಕಂದರೆ ವರ್ಷವಿಡೀ ಮಳೆ ಆಗುವುದಿಲ್ಲ ಇಲ್ಲಿ. ಕಡಿಮೆ ಮಳೆ ಬೀಳುವ ಸಂದರ್ಭದಲ್ಲಿ ಮಳೆ ನೀರನ್ನು ಸಂಗ್ರಹಿಸಿ ಅಥವಾ ತಮ್ಮ ತೇವಾಂಶವನ್ನು ತಮ್ಮ ಹತ್ತಿರ ಹಿಡಿದಿಟ್ಟುಕೊಳ್ಳಲು ಒಣ ಅಂದರೆ ಬೇಸಿಗೆ ಆಗಲಿ ಚಳಿಗಾಲದಲ್ಲಿ ಆಗಲಿ ಅವು ತಮ್ಮ ಎಲೆಗಳನ್ನು ಉದುರಿಸಿಕೊಂಡು ತಮ್ಮಲ್ಲಿ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ತವೆ. ಇವುಗಳನ್ನು ನಾವು ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳಂತ ನಾವು ಕರಿತೀವಿ.
ನಂತರ ಉಷ್ಣ ವಲಯದ ಹುಲ್ಲುಗಾವಲು ಅರಣ್ಯಗಳು. ಭಾರತದಲ್ಲಿ 60ರಿಂದ 75 ಸೆಂಟಿಮೀಟರ್ ಮಳೆ ಪಡೆಯುವ ಪ್ರದೇಶಗಳಲ್ಲಿ ಹುಲ್ಲುಗಾವಲು ಸಸ್ಯವರ್ಗ ಪ್ರಧಾನವಾಗಿ ಕಂಡುಬರ್ತದೆ. ಈ ವಲಯಗಳಲ್ಲಿ ಎತ್ತರವಾದ ಹುಲ್ಲು ಹಾಗೂ ವಿರಳವಾಗಿ ಅಲ್ಲಲ್ಲಿ ಕುರುಚಲು ಜಾತಿಯ ಸಸ್ಯವರ್ಗಗಳನ್ನು ನಾವು ಕಾಣುತ್ತೇವೆ. ಅಂದರೆ ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಗಿಡಗಳು ಬಹಳಷ್ಟು ಕಡಿಮೆ ಬೆಳೆಯುವುದರಿಂದ ಬರೀ ಹುಲ್ಲುಗಾವಲು ಮತ್ತು ಬರೀ ಚಿಕ್ಕ ಚಿಕ್ಕ ಕುರುಚಲು ಗಿಡಗಳು, ಮುಳ್ಳಿನಂಥ ಗಿಡಗಳು ನಾವು ಕಾಣ್ಬೋದು. ಈ ಕುರುಚಲು ಸಸ್ಯಗಳು ಅಂದರೆ ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳಲ್ಲಿ ಕುರುಚಲು ಸಸ್ಯಗಳು ಜಾಸ್ತಿ ಕಂಡುಬರುವುದು. ದಕ್ಕನ್ ಪ್ರಸ್ಥಭೂಮಿಯ ಕೇಂದ್ರ ಭಾಗ, ಅರಾವಳಿ ಪರ್ವತಗಳ ಪಶ್ಚಿಮದಲ್ಲಿರುವ ಥಾರ್ ಮರುಭೂಮಿ, ಅಂಚಿನ ವಲಯಗಳು ಈ ಬಗೆಯ ಸಸ್ಯವರ್ಗವನ್ನು ಹೊಂದಿರತಕ್ಕಂಥದ್ದು. ಬಬೂಲ್, ಸಿಸಮ್, ಸಬಾಯ್ ಇಂಥ ಹುಲ್ಲು ಜಾತಿಯ ಬೆಳೆಗಳು ಇತ್ಯಾದಿಯಾಗಿರ್ತಕ್ಕಂಥವು ಇಲ್ಲಿ ಬೆಳೆಯುತ್ತವೆ. ಮ್ಯಾಂಗ್ರೋವ್ ಅರಣ್ಯಗಳು. ಮ್ಯಾಂಗ್ರೋವ್ ಅರಣ್ಯಗಳೆಂದರೆ ತೀರ ಪ್ರದೇಶಗಳ ತಗ್ಗು ವಲಯಗಳು ಸಮುದ್ರದ ಉಬ್ಬರದ ಕಾಲದಲ್ಲಿ ನೀರಿನಿಂದ ಆವರಿಸಲ್ಪಡ್ತವೆ. ಆ ಕಾಡುಗಳು ಇಂತಹ ನದಿ ಮುಖಜ ಭೂಮಿಗಳು ಮತ್ತು ನದಿ ಅಳಿವೆಗಳ ತಗ್ಗು ಪ್ರದೇಶಗಳಲ್ಲಿ ಕಂಡುಬರುವಂಥವು ಮ್ಯಾಂಗ್ರೋವ್ ಅರಣ್ಯಗಳು. ಗಂಗಾ, ಮಹಾನದಿ, ಗೋದಾವರಿ, ಕೃಷ್ಣಾ ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರತಕ್ಕಂಥವು. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಸುಂದರಿ ಮರಗಳು ಹೇರಳವಾಗಿರುವುದರಿಂದ ಈ ಪ್ರದೇಶವನ್ನು ಸುಂದರ್ಬನ್ ಎಂದು ಕರೆಯುತ್ತೇವೆ. ಈ ಅರಣ್ಯಗಳ ಕ್ಷೇತ್ರ ದೇಶದಲ್ಲಿ 4.4 ಸಾವಿರ ಚದರ ಕಿಲೋಮೀಟರ್ ಅಷ್ಟಿರುವುದು. ಇಲ್ಲಿ ನೋಡ್ಬೇಕು ನೀವು, ಸಸ್ಯವರ್ಗಗಳು ಯಾವ ರೀತಿ ಇದೆ ಎಂದು ನಮ್ಗೆ ಗೊತ್ತಾಗ್ತದೆ. ಇಲ್ಲಿ ನಿತ್ಯ ಹರಿದ್ವರ್ಣದ ಕಾಡುಗಳು ಎಲ್ಲಿ ಕಂಡು ಬರ್ತಾವಂತಂದರೆ ಈ ಪಶ್ಚಿಮ ಭಾಗದಲ್ಲಿ ನಿತ್ಯ ಹರಿದ್ವರ್ಣದ ಕಾಡುಗಳು ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ನಿತ್ಯ ಹರಿದ್ವರ್ಣದ ಕಾಡುಗಳು ಕಂಡು ಬರ್ತವೆ. ಮತ್ತು ಎಲೆ ಉದುರಿಸುವ ಮಾನ್ಸೂನ್ ಸಸ್ಯವರ್ಗ ಈ ಭಾರತದ ಮಧ್ಯಭಾಗದಿಂದ ಪಶ್ಚಿಮ ಹಿಮಾಲಯದ ದಕ್ಷಿಣ ಭಾಗದಿಂದ ಭಾರತವಿಡೀ ಅತಿ ಹೆಚ್ಚು ಕಾಣಬರುವ ಸಸ್ಯವರ್ಗ ಅಂದರೆ ಎಲೆ ಉದುರಿಸುವ ಮಾನ್ಸೂನ್ ಸಸ್ಯವರ್ಗ. ನೀವು ನೋಡ್ಬೋದು ಇಲ್ಲಿ ಅತಿ ಹೆಚ್ಚು. ಉಷ್ಣವಲಯದ ಹುಲ್ಲುಗಾವಲೆಂದರೆ ಬಹಳ ಕಡಿಮೆ ಅದು. ಉಷ್ಣವಲಯದ ಹುಲ್ಲುಗಾವಲು ಈ ಪ್ರದೇಶದಲ್ಲಿ, ರಾಜಸ್ಥಾನ ಪ್ರದೇಶದಲ್ಲಿ, ಮರುಭೂಮಿ ಪ್ರದೇಶದಲ್ಲಿ ಅತಿ ಹೆಚ್ಚು ಉಷ್ಣವಲಯದ ಹುಲ್ಲುಗಾವಲು ನಾವು ಕಾಣ್ತೇವೆ. ಮತ್ತು ಮರುಭೂಮಿ ಸಸ್ಯವರ್ಗ. ಮರುಭೂಮಿ ಸಸ್ಯವರ್ಗ ರಾಜಸ್ಥಾನದ ಥಾರ್ ಮರುಭೂಮಿ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಈ ಪ್ರದೇಶದಲ್ಲಿ ಮರುಭೂಮಿ ಸಸ್ಯವರ್ಗ ನಾವು ಕಾಣ್ತೀವಿ. ಮ್ಯಾಂಗ್ರೋವ್ ಸಸ್ಯವರ್ಗ ನೋಡ್ಬೇಕು ನೀವು. ಮ್ಯಾಂಗ್ರೋವ್ ಸಸ್ಯವರ್ಗ ಇಲ್ಲಿ ಕಂಡು ಬರ್ತದೆ ನೋಡ್ರಿ. ಮ್ಯಾಂಗ್ರೋವ್ ಸಸ್ಯವರ್ಗ ಈ ಪ್ರದೇಶದಲ್ಲಿ, ಈ ಪಶ್ಚಿಮ ಬಂಗಾಳದ ಗಂಗಾ ನದಿ ಮುಖಜ ಭೂಮಿಯಲ್ಲಿ ಇರ್ತಕ್ಕಂಥದ್ದು, ಸುಂದರಿ ಮರಗಳಿಂದ ಕೂಡಿರ್ತಕ್ಕಂಥದ್ದು ಮ್ಯಾಂಗ್ರೋವ್ ಸಸ್ಯವರ್ಗ. ಮತ್ತು ಹಿಮಾಲಯದ ಅಲ್ಪೈನ್ ಸಸ್ಯವರ್ಗ. ಹಿಮಾಲಯದ ಅಲ್ಪೈನ್ ಸಸ್ಯವರ್ಗ ಹಿಮಾಲಯ ಪರ್ವತಗಳಲ್ಲಿ ಅತಿ ಎತ್ತರವಾದ ಪ್ರದೇಶಗಳಲ್ಲಿ ಚೂಪಾಗಿ ಬೆಳೆಯುವ ಮರಗಳನ್ನು ನಾವು ಅಲ್ಪೈನ್ ಸಸ್ಯವರ್ಗ ಎಂದು ನಾವು ಕರಿತೀವಿ. ನೆಕ್ಸ್ಟ್ ನೋಡೋಣ ಮರುಭೂಮಿ ಅರಣ್ಯಗಳು. ಈ ಅರಣ್ಯಗಳು ಸಾಮಾನ್ಯವಾಗಿ ವಾರ್ಷಿಕ 50 ಸೆಂಟಿಮೀಟರ್ಗಿಂತಲೂ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಮರುಭೂಮಿ ಅರಣ್ಯ ನಾವು ಕಾಣ್ತೀವಿ. ರಾಜಸ್ಥಾನದ ಥಾರ್ ಮರುಭೂಮಿ, ಅದಕ್ಕೆ ಹೊಂದಿಕೊಂಡ ಪಂಜಾಬ್, ಹರಿಯಾಣ ಮತ್ತು ಗುಜರಾತ್ ರಾಜ್ಯಗಳ ಕೆಲವು ಭಾಗಗಳಲ್ಲಿ ಈ ಅರಣ್ಯಗಳಿವೆ. ಈ ಸಸ್ಯವರ್ಗಗಳು ಆಳವಾಗಿ ಬೇರುಗಳನ್ನು ಹೊಂದಿದ್ದು, ಕುರುಚಲು ಜಾತಿ ಸಸ್ಯವರ್ಗಗಳು ಮುಳ್ಳು ಕಂಟಿಗಳಿಂದ ಕೂಡಿರ್ತವೆ. ಹಿಮಾಲಯದ ಆಲ್ಪೈನ್ ಅರಣ್ಯಗಳು. ಇವು ಹಿಮಾಲಯ ಪರ್ವತಗಳಲ್ಲಿ ವಿವಿಧ ಬಗೆಯ ಅರಣ್ಯಗಳು ಕಂಡುಬರ್ತವೆ. ಏಕೆಂದರೆ ಎತ್ತರವು ಹೆಚ್ಚಿದಂತೆ ಉಷ್ಣವಲಯದಿಂದ ಧ್ರುವ ಪ್ರದೇಶದವರೆಗಿನ ವಾಯುಗುಣಗಳನ್ನು ಈ ಪರ್ವತಗಳಲ್ಲಿ ಕಾಣಬಹುದು. ವಾಯುಗುಣಕ್ಕೆ ಅನುಗುಣವಾಗಿ ವಿವಿಧ ಪ್ರಕಾರದ ಸಸ್ಯವರ್ಗಗಳು ಇಲ್ಲಿ ಕಂಡುಬರುವವು. ಇಲ್ಲಿ ಬೆಳೆಯುವ ಮುಖ್ಯ ಮರಗಳೆಂದರೆ ಸಾಲ್, ಬೈರಾ, ಟೂನ್, ಸಿಲ್ವರ್ ಸ್ಪ್ರೂಸ್, ಲಾರೆಲ್ ಮುಂತಾದ ಎಲೆ ಮೊನಚಾದ ಅರಣ್ಯಗಳು ಪ್ರಧಾನವಾಗಿ ಬೆಳೆದಿರ್ತವೆ. ಅಂದರೆ ಎಲೆಗಳು ಚೂಪಾಗಿರ್ತಕ್ಕಂಥ ಅರಣ್ಯಗಳು ಪ್ರಧಾನವಾಗಿ ಈ ಅಲ್ಪೈನ್ ಅರಣ್ಯಗಳಲ್ಲಿ ಬೆಳೆದಿರ್ತವೆ. ಅರಣ್ಯಗಳ ಹಂಚಿಕೆ. ಯಾವುದೇ ಪ್ರದೇಶವು ಅನುಕೂಲಕರ ಪರಿಸರವನ್ನು ಹೊಂದಿರಲು 33% ಅರಣ್ಯ ಕ್ಷೇತ್ರವನ್ನು ಹೊಂದಿರಬೇಕೆಂದು ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಭಾರತ ಹೊಂದಿರುವ ಅರಣ್ಯದ ವಿಸ್ತೀರ್ಣ ದೇಶದ ಒಟ್ಟು ಕ್ಷೇತ್ರಕ್ಕೆ ಹೋಲಿಸಿದರೆ ಅತಿ ಕಡಿಮೆ. ರಾಜ್ಯವಾರು ಅರಣ್ಯಗಳ ಕ್ಷೇತ್ರವನ್ನು ವಿಶ್ಲೇಷಿಸಿದಾಗ ಮಧ್ಯಪ್ರದೇಶ ರಾಜ್ಯವು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು. ನಿಮಗೆ ಎಕ್ಸಾಮ್ನಲ್ಲಿ ಕ್ವಶನ್ ಬರ್ತದೆ, ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದ ರಾಜ್ಯ ಯಾವುದು ಅಂತ ಕೇಳಿದರೆ ಅದು ಮಧ್ಯಪ್ರದೇಶ ಅಂತ ಹೇಳ್ಬೇಕು ನೀವು. ಅದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಹರಿಯಾಣ ರಾಜ್ಯವು ಕೊನೆಯ ಸ್ಥಾನದಲ್ಲಿ. ಅತಿ ಕಡಿಮೆ ಅರಣ್ಯ ಹೊಂದಿದ ರಾಜ್ಯ ಯಾವುದಂದರೆ ಅದು ಹರಿಯಾಣ ರಾಜ್ಯ ಎಂದು ನಾವು ಹೇಳ್ಬೇಕು. ಅಂದರೆ ಬಹಳ ಕಡಿಮೆ ಅರಣ್ಯವನ್ನು ಹೊಂದಿರತಕ್ಕಂಥದ್ದು. 33% ಅರಣ್ಯ ಹೊಂದಿದರೆ ಒಳ್ಳೆಯದು ಎಂದು ವಿಜ್ಞಾನಿಗಳು ಹೇಳಿದರೆ, ನಮ್ಮ ದೇಶದಲ್ಲಿ ಬರೀ 21.02 02 21.02 ಇದ್ದರೆ ಈ ಮಧ್ಯಪ್ರದೇಶದಲ್ಲಿ ಹೆಚ್ಚಿಗೆ ಇರುವುದು ಕಂಡು ಬರ್ತದೆ. ಹರಿಯಾಣ ಪ್ರದೇಶದಲ್ಲಿ ಬಹಳ ಕಡಿಮೆ ಇದ್ದು ಅನಾನುಕೂಲಕರ ವಾತಾವರಣ ನಾವು ಹರಿಯಾಣದಲ್ಲಿ ಕಾಣಬಹುದು. ಅರಣ್ಯಗಳ ಕರ್ನಾಟಕ ರಾಜ್ಯವು 13ನೇ ಸ್ಥಾನದಲ್ಲಿ ಕಂಡುಬರ್ತದೆ. ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಅರಣ್ಯದ ಸ್ಥಾನದಲ್ಲಿ ಮಧ್ಯಪ್ರದೇಶ ಮೊದಲ ಸ್ಥಾನದಲ್ಲಿದ್ದರೆ ಕರ್ನಾಟಕವು 13ನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನೀವು ನೋಡಬಹುದು. ಹರಿಯಾಣ ಪೂರ ಕೊನೆಯ ಸ್ಥಾನದಲ್ಲಿರ್ತಕ್ಕಂಥದ್ದು. ಈಗ ನೋಡೋಣ ಅರಣ್ಯಗಳ ಸಂರಕ್ಷಣೆ. ಅರಣ್ಯಗಳನ್ನು ನಾವು ಮಾನವ ಪ್ರಾಣಿಗಳಿಂದ ಮತ್ತು ನೈಸರ್ಗಿಕ ವಿಪತ್ತುಗಳಿಂದ ಕಾಪಾಡುವುದನ್ನೇ ನಾವು ಅರಣ್ಯ ಸಂರಕ್ಷಣೆ ಎಂದು ಕರೆಯುವರು. ಭಾರತದಲ್ಲಿ ಅರಣ್ಯಗಳ ಕ್ಷೇತ್ರವು ನಿರಂತರವಾಗಿ ಇಳಿಮುಖವಾಗುತ್ತಿದೆ. ವ್ಯವಸಾಯದ ವಿಸ್ತರಣೆ, ಹೈನುಗಾರಿಕೆ, ರಸ್ತೆಗಳು, ರೈಲು ಮಾರ್ಗಗಳು, ನೀರಾವರಿ ಯೋಜನೆಗಳ ನಿರ್ಮಾಣ, ಕಾಡ್ಗಿಚ್ಚು, ಗಣಿಗಾರಿಕೆ ಮುಂತಾದವುಗಳು ಅರಣ್ಯ ನಾಶಕ್ಕೆ ಮುಖ್ಯ ಕಾರಣಗಳಾಗಿವೆ. ಆದ್ದರಿಂದಾಗಿ ಅರಣ್ಯಗಳನ್ನು ಸಂರಕ್ಷಿಸಬೇಕಾದದ್ದು ಅತ್ಯಂತ ಮುಖ್ಯವಾಗಿದೆ. ಇದಕ್ಕಾಗಿ ಕೆಲವು ಸಂರಕ್ಷಣಾ ಕ್ರಮಗಳನ್ನು ಮಾಡಬೇಕಿದೆ. ಅವು ಯಾವಂದರೆ, ಕಾಡ್ಗಿಚ್ಚು ಉಂಟು ಮಾಡುವ ಘರ್ಷಿತ ಮರಗಳನ್ನು ತಡೆಯುವುದು, ಅರಣ್ಯದ ಮರಗಳಿಗೆ ತಗುಲುವ ರೋಗಗಳನ್ನು ನಿಯಂತ್ರಿಸುವುದು, ಸಸಿಗಳನ್ನು ನೆಡುವುದು, ಬೀಜಗಳನ್ನು ಹರಡುವುದು, ಕಾನೂನು ಬಾಹಿರವಾಗಿ ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಈ ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳ ಮೇಯಿಸುವಿಕೆಯನ್ನು ನಿಯಂತ್ರಿಸುವುದು, ಸಾರ್ವಜನಿಕರನ್ನು ಮರ ನೆಡಲು ಪ್ರೋತ್ಸಾಹಿಸುವುದು ಮತ್ತು ಅವುಗಳ ಪ್ರಾಮುಖ್ಯತೆಯ ಬಗ್ಗೆ ತಿಳುವಳಿಕೆ ನೀಡಿ ರಕ್ಷಣೆಗೆ ಪ್ರೇರೇಪಿಸುವುದು, ಸಾಮಾಜಿಕ ಅರಣ್ಯ ಯೋಜನೆಯನ್ನು ತ್ವರಿತವಾಗಿ ಯಶಸ್ವಿಯಾಗಿ ಕಾರ್ಯಗತಗೊಳಿಸುವುದು. ವನ್ಯಜೀವಿ ಧಾಮಗಳು. ವಿವಿಧ ಪ್ರಾಣಿಗಳನ್ನು ಅವುಗಳ ಮೂಲ ಸ್ಥಳದಲ್ಲಿಯೇ ಸಂರಕ್ಷಿಸಲು ವನ್ಯಜೀವಿ ಧಾಮಗಳನ್ನು ನಿರ್ಮಿಸಲಾಗಿದೆ. ಭಾರತ ಇಂದು ಸುಮಾರು 523 ವನ್ಯಜೀವಿ ಧಾಮಗಳಿವೆ. ಈ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೆ, ಭಾರತದಲ್ಲಿ ವನ್ಯಜೀವಿ ಧಾಮಗಳು ಎಷ್ಟಿವೆ ಅಂತಂದರೆ ಸುಮಾರು 523 ವನ್ಯಜೀವಿ ಧಾಮಗಳು ಇರುವುದು ಕಂಡುಬರುತ್ತದೆ. ತಮಿಳುನಾಡು ಅಣ್ಣಾಮಲೈ ವನ್ಯಜೀವಿ ಧಾಮ. ತಮಿಳುನಾಡಿನಲ್ಲಿರ್ತಕ್ಕಂಥದ್ದು ಅಣ್ಣಾಮಲೈ ವನ್ಯಜೀವಿ ಧಾಮ ಮತ್ತು ಕೊಯಮತ್ತೂರು, ನೀಲಗಿರಿ ಮೂರು ತಮಿಳುನಾಡಿನಲ್ಲಿ ಕಂಡುಬರುವ ವನ್ಯಜೀವಿ ಧಾಮಗಳು. ಅಣ್ಣಾಮಲೈ ವನ್ಯಜೀವಿಧಾಮ ಮತ್ತು ಕೊಯಮತ್ತೂರು, ನೀಲಗಿರಿ. ಪಶ್ಚಿಮ ಬಂಗಾಳದಲ್ಲಿ ಮದಾರಿಹಾತ್ ಮತ್ತು ಜಾಲ್ದಾಪರ್ ಇವು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವ ವನ್ಯಜೀವಿ ಧಾಮಗಳು. ರಾಜಸ್ಥಾನದಲ್ಲಿ ಭರತ್ಪುರ, ಕಿವೋಲ್ಡಿವೋ ಪಕ್ಷಿಧಾಮ ಇವೆರಡು ರಾಜಸ್ಥಾನದಲ್ಲಿ ಕಂಡುಬರ್ತವೆ.
ಹರಿಯಾಣದಲ್ಲಿ ಸುಲ್ತಾನ್ಪುರ, ಗುರೇಗಾಂವ್, ಸುಲ್ತಾನ್ಪುರ, ಗುರೇಗಾಂವ್ ಹರಿಯಾಣ ರಾಜ್ಯದಲ್ಲಿ ಕಂಡುಬರುವ ವನ್ಯಜೀವಿ ಧಾಮಗಳು. ಬೀರ್ ಮೋತಿಬಾಗ್ ಪಟಿಯಾಲ, ಬೀರ್ ಮೋತಿಬಾಗ್ ಪಟಿಯಾಲ ಪಂಜಾಬ್ನಲ್ಲಿ ಕಂಡುಬರುವ ವನ್ಯಜೀವಿ ಧಾಮಗಳು. ಆಂಧ್ರ ಪ್ರದೇಶದಲ್ಲಿ ಗುಂಟೂರು, ನಾಗಾರ್ಜುನ ಸಾಗರ ಇವು ಆಂಧ್ರ ಪ್ರದೇಶದಲ್ಲಿ ಕಂಡುಬರುವ ವನ್ಯಜೀವಿ ಧಾಮಗಳಾಗಿರ್ತಕ್ಕಂಥವು. ರಾಷ್ಟ್ರೀಯ ಉದ್ಯಾನವನಗಳು. ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಷ್ಟ್ರೀಯ ಉದ್ಯಾನವನವೆಂದರೆ ಉತ್ತರಾಂಚಲದ ಜಿಮ್ ಕಾರ್ಬೆಟ್. ಉತ್ತರಾಂಚಲದ ಜಿಮ್ ಕಾರ್ಬೆಟ್ ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಷ್ಟ್ರೀಯ ಉದ್ಯಾನವನವೆಂದು ನಾವು ಕರೆಯುತ್ತೇವೆ. ಯಾಕಂದರೆ ಭಾರತದಲ್ಲಿ ಮೊದಲು ಸ್ಥಾಪನೆಯಾದ ರಾಷ್ಟ್ರೀಯ ಉದ್ಯಾನವನವೆಂದರೆ ಅದು ಉತ್ತರಾಂಚಲದಲ್ಲಿರುವ ಜಿಮ್ ಕಾರ್ಬೆಟ್ ಎಂಬುದು. ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅಂದರೆ ದೇಶದ ಅತಿ ಮುಖ್ಯವಾದ ರಾಷ್ಟ್ರೀಯ ಉದ್ಯಾನವನಗಳೆಂದರೆ ಕಾಜಿರಂಗ ನ್ಯಾಷನಲ್ ಪಾರ್ಕ್, ಶಿಬ್ ಸಾಗರ್ ಅಸ್ಸಾಂದಲ್ಲಿ ಕಂಡು ಬರ್ತವೆ ಇವು. ಮತ್ತು ಸುಂದರ್ಬನ್ 24 ಪರಗಣ ಜಿಲ್ಲೆ ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರ್ತವೆ. Hazaribagh national park, Hazaribagh national park ಬಿಹಾರದಲ್ಲಿ. Gir national park, Gir national park Jagannath ಗುಜರಾತ್ನಲ್ಲಿ. ಖನ್ನಾ ರಾಷ್ಟ್ರೀಯ ಉದ್ಯಾನವನ, ಖನ್ನಾ ರಾಷ್ಟ್ರೀಯ ಉದ್ಯಾನವನ ಮಾಂಡ್ಯ ಮತ್ತು ಬಾಲ್ಘಾಟ್ ಮಧ್ಯಪ್ರದೇಶದಲ್ಲಿ ಕಂಡುಬರ್ತಕ್ಕಂಥವು. ಮತ್ತು ತಾಂಡೋಬಾ ರಾಷ್ಟ್ರೀಯ ಉದ್ಯಾನವನ ಮತ್ತು ಚಂದ್ರಪುರ ಇವು ಮಹಾರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥವು. ಇವು ಪ್ರಮುಖ ಉದ್ಯಾನವನಗಳು ಆಗಿರ್ತವೆ. ಜೈವಿಕ ಸಂರಕ್ಷಣಾ ವಲಯಗಳು, ಬಯೋಸ್ಫಿಯರ್ ರಿಸರ್ವ್ಸ್ ಅಂದರೆ ಭಾರತವು ಸಸ್ಯ ಸಮೃದ್ಧತೆಯ ಜೊತೆಗೆ ಪ್ರಾಣಿ ಸಂಪತ್ತಿನ ವೈವಿಧ್ಯತೆಯನ್ನು ಒಳಗೊಂಡಿದೆ. ಈ ಜೈವಿಕ ವ್ಯವಸ್ಥೆಗಳನ್ನು ಕಾಪಾಡಲು ದೇಶದಲ್ಲಿ 18 ಜೈವಿಕ ವಲಯಗಳನ್ನು ಸಂರಕ್ಷಿಸಲಾಗುತ್ತಿದೆ. ಎಷ್ಟೆಂದರೆ 18 ಜೈವಿಕ ವಲಯಗಳನ್ನು ಸಂರಕ್ಷಿಸಲಾಗುತ್ತಿದೆ. ಅವುಗಳೆಂದರೆ ನೀಲಗಿರಿ ಜೈವಿಕ ಸಂರಕ್ಷಣಾ ತಾಣ, ನಂದಾದೇವಿ, ನೋಕ್ರೆಕ್, ಗ್ರೇಟ್ ನಿಕೋಬಾರ್, ಮನ್ನಾರ್ ಅಖಾತ್, ಮನಾಸ್, ಸುಂದರ್ಬನ್, ಸಿಮ್ಲಿಪಾಲ್, ಕಾಂಚನಗಂಗಾ, ಮತ್ತು ಅಮರಕಂಟಕ ಶೀತ ಮರುಭೂಮಿ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥವು. ಶೀತ ಮರುಭೂಮಿ, ಅಮರಕಂಟಕ, ಕಾಂಚನಗಂಗಾ, ಸಿಮ್ಲಿಪಾಲ್. ಇದು ಪನ್ನಾ ಮತ್ತು ಶೇಷಾಚಲಂ ನೀಲಗಿರಿ ಸಂರಕ್ಷಣಾ ವಲಯವು ದೇಶದಲ್ಲಿ ಪ್ರಥಮವಾಗಿರ್ತಕ್ಕಂಥವು. ಪನ್ನಾ, ಶೇಷಾಚಲಂ, ನೀಲಗಿರಿ ಸಂರಕ್ಷಣಾ ವಲಯ ನಿಮಗೆ ಇದು ತಿಳಿದಿರಲೇಬೇಕು. ಭಾರತದಲ್ಲಿ ಸುಮಾರು 523 ವನ್ಯಜೀವಿ ಧಾಮಗಳಿರ್ತಕ್ಕಂಥದ್ದು ಮತ್ತು 99 ರಾಷ್ಟ್ರೀಯ ಉದ್ಯಾನವನಗಳು, 70 ಸಸ್ಯೋದ್ಯಾನ, ಬೊಟಾನಿಕಲ್ ಗಾರ್ಡನ್ ಅಂತ ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ, ಸಸ್ಯೋದ್ಯಾನ ಮತ್ತು 275 ಪ್ರಾಣಿ ಸಂಗ್ರಹಾಲಯ, 275 ಪ್ರಾಣಿ ಸಂಗ್ರಹಾಲಯ, 70 ಸಸ್ಯೋದ್ಯಾನ, 99 ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಎಲ್ಲ ಸೇರಿ ವನ್ಯಜೀವಿ ಧಾಮಗಳೆಂದರೆ 523 ವನ್ಯಜೀವಿ ಧಾಮಗಳು. ಇಷ್ಟೆಲ್ಲ ನಾವು ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು. ಈಗ ಅಭ್ಯಾಸಗಳನ್ನು ನೋಡೋಣ. ಅಸ್ಸಾಂ, ಮೇಘಾಲಯಗಳಲ್ಲಿ ಕಂಡುಬರುವ ಅರಣ್ಯದ ಪ್ರಕಾರವು ಡ್ಯಾಶ್ ಆಗಿದೆ. ಅಂದರೆ ಇಲ್ಲಿ ನೋಡ್ಬೋದು ನೀವು, ಅಸ್ಸಾಂ ಮೇಘಾಲಯ ಪ್ರದೇಶದಲ್ಲಿ ಇಲ್ಲಿ ನೋಡ್ಬೋದು, ಈ ಭಾಗದಲ್ಲಿ ಅಸ್ಸಾಂ ಭಾಗ ಮತ್ತು ಮೇಘಾಲಯ ಪ್ರದೇಶ, ಮೇಘಾಲಯ ಇಲ್ಲಿ ಬರ್ತದೆ, ಅಸ್ಸಾಂ ಇಲ್ಲಿ ಬರ್ತದೆ. ಈ ಅಸ್ಸಾಂ ಮೇಘಾಲಯ ಪ್ರದೇಶದಲ್ಲಿ ಕಂಡುಬರುವ ಅರಣ್ಯ ಎಂದರೆ ನಿತ್ಯ ಹರಿದ್ವರ್ಣದ ಕಾಡುಗಳು. ಇಲ್ಲಿ ನೋಡ್ಬೇಕು ನೀವು, ನಿತ್ಯ ಹರಿದ್ವರ್ಣದ ಕಾಡುಗಳು ಇಲ್ಲಿ ಕಂಡು ಬರ್ತವೆ. ಯಾಕಂದರೆ ಇಲ್ಲಿ ಸಿಂಬಲ್ ಹೆಂಗಿದೆ, ಮೇಲಿಂದ ಕೆಳಗಡೆ ಗೀಟ ಗೀಟ ಇದೆ, ಲೈನ್ಸ್ಗಳಿದೆ. ಇಲ್ಲಿ ಲೈನ್ಸ್ಗಳು ನಾವು ಕಾಣ್ಬೋದು. ಇದೆ ಅಸ್ಸಾಂ ಮೇಘಾಲಯಗಳಲ್ಲಿ ಕಂಡುಬರುವ ಅರಣ್ಯದ ಪ್ರಕಾರ ನಿತ್ಯಹರಿದ್ವರ್ಣದ ಕಾಡುಗಳು ಆಗಿರ್ತಕ್ಕಂಥದ್ದು. ಮತ್ತು ಹಿಮಾಲಯದಲ್ಲಿ ಡ್ಯಾಶ್ ಅರಣ್ಯಗಳು ಕಂಡುಬರ್ತವೆ. ಹಿಮಾಲಯದಲ್ಲಿ ಎಂದರೆ ಹಿಮಾಲಯದಲ್ಲಿ ಅಲ್ಪೈನ್ಸ್ ಅರಣ್ಯಗಳು ಕಂಡುಬರ್ತವೆ. ಅಲ್ಪೈನ್ಸ್ ಅಂದರೆ ನೋಡ್ಬೋದು ನೀವು ಇಲ್ಲಿ ನಕ್ಷೆಯಲ್ಲಿ ನೋಡೋಣ. ಹಿಮಾಲಯದ ಅಲ್ಪೈನ್ ಸಸ್ಯವರ್ಗ, ಹಿಮಾಲಯದಲ್ಲಿ ಅಲ್ಪೈನ್ ಸಸ್ಯವರ್ಗಗಳು ಕಂಡುಬರ್ತವೆ. ಇಲ್ಲಿಂದ ಹಿಮಾಲಯ ಪರ್ವತ ಇಲ್ಲಿವರೆಗೆ ಅಲ್ಪೈನ್ಸ್ ಅರಣ್ಯಗಳು ನಾವು ಕಾಣ್ಬೋದು. ನಂತರ ಗಂಗಾ ನದಿ ಮುಖಜ ಭೂಮಿ ಪ್ರದೇಶವನ್ನು ನಾವು ಏನೆಂದು ಕರೆಯುತ್ತೇವೆ? ಗಂಗಾ ನದಿ ಮುಖಜ ಭೂಮಿ ಪ್ರದೇಶವನ್ನು ಮ್ಯಾಂಗ್ರೋವ್ ಅರಣ್ಯಗಳು. ಇಲ್ಲಿ ನೋಡ್ಬೇಕು ನೀವು, ಮ್ಯಾಂಗ್ರೋವ್ ಅರಣ್ಯಗಳು ಗಂಗಾ ನದಿ ಮುಖಜ ಭೂಮಿಯಲ್ಲಿ ಸುಂದರಿ ಮರಗಳು ಹೇರಳವಾಗಿರುವುದರಿಂದ ಈ ಪ್ರದೇಶವನ್ನು ಸುಂದರ್ಬನ್ ಎಂದು ಕರೆಯುತ್ತೇವೆ. ಸುಂದರ್ಬನ್ ಎಂದು ನಾವು ಗಂಗಾ ನದಿ ಮುಖಜ ಭೂಮಿಯ ಪ್ರದೇಶವನ್ನು ನಾವು ಸುಂದರ್ಬನ್ ಎಂದು ಕರೆಯುತ್ತೇವೆ. ಇವುಗಳನ್ನು ಮ್ಯಾಂಗ್ರೋವ್ ಅರಣ್ಯಗಳು ಅಂತಲೂ ಕರೆಯುತ್ತಾರೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ ಎಂದು ಕ್ವಶನ್ ಕೇಳಿದ್ದಾರೆ. ಇದು ಬನ್ನೇರುಘಟ್ಟ ಉದ್ಯಾನವನವು ಬೆಂಗಳೂರಿನಲ್ಲಿ ಕಂಡುಬರ್ತಕ್ಕಂಥದ್ದು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಕಾಣಬಹುದು. ಸುಂದರ್ಬನ್ ಎಂದು ಕರೆಯಲು ಮರಗಳು ಡ್ಯಾಶ್ ಮರಗಳು ಬೆಳೆಯಲು ಕಾರಣವಾಗಿದೆ. ಸುಂದರ್ಬನ್ ಎಂದರೆ ಸುಂದರಿ ಮರಗಳು ಬೆಳೆಯಲು ಕಾರಣವಾಗಿರ್ತಕ್ಕಂಥದ್ದು. ಅಲ್ಲಿ ಸುಂದರ್ಬನ್ ಎಂಬ ಕಾಡು ಉಂಟಾಗುತ್ತದೆ. ನದಿ ತೀರದ ಪ್ರದೇಶಗಳು, ನದಿ ಮುಖಜ ಭೂಮಿಗಳಲ್ಲಿ ಸುಂದರಿ ಮರಗಳು ಬೆಳೆಯುವುದರಿಂದ ಹೆಚ್ಚಾಗಿ ಅದಕ್ಕಾಗಿ ಸುಂದರ್ಬನ್ ಎಂದು ಕರೆಯುತ್ತೇವೆ. ಭಾರತ ಹೊಂದಿರುವ ಅರಣ್ಯ ಪ್ರದೇಶಗಳು ಎಷ್ಟು ಎಂದು ಕೇಳಿದರೆ 21.02% ಪ್ರದೇಶ ಅರಣ್ಯ ಪ್ರದೇಶವನ್ನು ಹೊಂದಿರತಕ್ಕಂಥದ್ದು. ಕರ್ನಾಟಕದ ಎರಡು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿ. ಕರ್ನಾಟಕದ ಎರಡು ರಾಷ್ಟ್ರೀಯ ಉದ್ಯಾನವನಗಳು ಎಂದರೆ ಬಹಳ ಈಸಿಯಾಗಿರ್ತಕ್ಕಂಥದ್ದು. ಇದು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಸ್ವಾಭಾವಿಕ ಸಸ್ಯವರ್ಗ ಎಂದರೇನು? ಸ್ವಾಭಾವಿಕ ಸಸ್ಯವರ್ಗ ಎಂದರೆ ಮಳೆ ಮತ್ತು ಹವಾಮಾನಕ್ಕೆ ತಕ್ಕಂತೆ ಸಸ್ಯಗಳು ಮತ್ತು ಸಮುದ್ರ ಮಟ್ಟದ ಇಂದ ಎತ್ತರದ ಪ್ರದೇಶದವರೆಗೆ ತಕ್ಕಂತೆ ಸಸ್ಯಗಳು ಬೆಳೆಯುವುದು ನಾವು ಸ್ವಾಭಾವಿಕ ಸಸ್ಯವರ್ಗ ಎಂದು ಕರೆಯುತ್ತೇವೆ. ದೇಶದಲ್ಲಿನ ಅರಣ್ಯ ಸಂರಕ್ಷಣೆಗೆ ಸಲಹೆಗಳು ಯಾವ್ಯಾವು? ನಾವು ಗಿಡ ಮರಗಳನ್ನು ಬೆಳೆಸಲು ಪ್ರೋತ್ಸಾಹಿಸಬೇಕು. ನಾವು ಕಾಡು ರಕ್ಷಣೆ ಮಾಡಿದರೆ ನಾವು ಉಳಿಯುವುದು, ಇಲ್ಲದಿದ್ದರೆ ಕಾಡು ನಾಶವಾದರೆ ಎಲ್ಲರೂ ಮನುಷ್ಯ ಸಂಪತ್ತನ್ನು ನಾಶವಾಗುತ್ತದೆ ಎಂದು ನಾವು ತಿಳಿದಿರಬೇಕು. ಜೈವಿಕ ವೈವಿಧ್ಯ ಎಂದರೆ ಜೀವಿಗಳ ವೈವಿಧ್ಯ ಎಂದು ನಾವು ತಿಳಿದುಕೊಳ್ಳಬೇಕು. ಇಲ್ಲಿಗೆ ವಿಡಿಯೋನ ಮುಕ್ತಾಯಗೊಳಿಸೋಣ. ನಮಸ್ಕಾರ.